ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಶರಣು ಗುರುಕುಲದಿಂದ. ಈ ವಿಡಿಯೋದಲ್ಲಿ ನಾವೇನು ನೋಡೋಣ ಅಂತಂದರೆ, ಟ್ಯಾಲಿಯ ಸ್ಯಾಂಪಲ್ ಫೈಲಿಂದ Excel to Tally stock ಐಟಮ್ಸ್ನ ಯಾವ ಥರ ಇಂಪೋರ್ಟ್ ಮಾಡಬೇಕಂತ ನೋಡೋಣ. ಫಸ್ಟಿಗೆ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಲೆಡ್ಜರ್ಸ್ನ ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ನ ಯಾವ ಥರ ಇಂಪೋರ್ಟ್ ಮಾಡಬೇಕಂತ ತೋರಿಸಿದ್ದೆ. ಅದಕ್ಕೆ ಸಂಬಂಧಪಟ್ಟಿರೋ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಐತೆ, ನೀವು ನೋಡ್ಬೋದು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗ್ರಿ. ನೆಕ್ಸ್ಟ್ ನಾವು ಸ್ಯಾಂಪಲ್ ಫೈಲ್ನ ಡೌನ್ಲೋಡ್ ಮಾಡೋದ್ರಿಂದ, ಕಂಪ್ನಿ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಸ್ಯಾಂಪಲ್ ಫೈಲ್ ಡೌನ್ಲೋಡ್ ಮಾಡೋದು, ಅದರೊಳಗಡೆ ಡಾಟಾ ಫಿಲ್ಅಪ್ ಮಾಡೋದ್ರಿಂದ ಹಿಡಿದು ಏನು ಎರರ್ಸ್ ಬರುತ್ತೆ ಅದನ್ನು ಹೆಂಗೆ ರಿಸಾಲ್ವ್ ಮಾಡ್ಬೇಕು ಅನ್ನೋದ್ರವರೆಗೂ ನೋಡೋಣ. ಫಸ್ಟ್ ಒಂದು ಕಂಪ್ನಿ ಕ್ರಿಯೇಟ್ ಮಾಡೋಣ. Sample data stock items Karnataka ಅಂತ ಅಷ್ಟೇ ತೊಗೊತೀನಿ ನಾನು, ಇದನ್ನು ಸೇವ್ ಮಾಡ್ತೇನೆ. ನೆಕ್ಸ್ಟ್ ಡೈರೆಕ್ಟಾಗಿ GST related ಇನ್ಫಾರ್ಮೇಷನಲ್ಲಿ ನಾನು GST number ಹಾಕ್ತೀನಿ. ಉಳಿದರೆ ಎಲ್ಲ ಆಪ್ಷನ್ ನೋ ಇಟ್ಕೊತೀನಿ. ಎಂಟರ್ ಪ್ರೆಸ್ ಮಾಡ್ತಾ ಬಂದರೆ ಟೈಮ್ ತೊಗೊಳುತ್ತೆ, ಸೊ ಕಂಟ್ರೋಲ್ ಎ ಪ್ರೆಸ್ ಮಾಡ್ತೀನಿ. ಈಗ ಕಂಪ್ನಿನೂ ಕ್ರಿಯೇಟ್ ಆಯಿತು, ಜೊತೆಗೆ GSTನೂ ಅನೇಬಲ್ ಆಯಿತು. ನೆಕ್ಸ್ಟ್ ಸ್ಟೆಪ್ ಇಂಪೋರ್ಟಲ್ಲಿ ಬರಬೇಕು. ಮ್ಯಾನೇಜಲ್ಲಿ ಸ್ಯಾಂಪಲ್ Excel ಫೈಲ್ಸ್ ಮಾಸ್ಟರ್ಸ್. ಇದರಲ್ಲಿ ನೀವು ಇವಾಗ ಏನನ್ನ ಇಂಪೋರ್ಟ್ ಮಾಡ್ತೀರಲ್ಲ ಅದರದ್ದು ಸ್ಯಾಂಪಲ್ ಫೈಲ್ ಡೌನ್ಲೋಡ್ ಮಾಡಬೇಕು. ಹೆಂಗೆ? ಕಾನ್ಫಿಗರಲ್ಲಿ ಸ್ಟಾಕ್ ಐಟಮ್ಸ್ನ ಪ್ರೀವಿಯಸ್ಲಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ಟಾಕ್ ಐಟಮ್ ಐತದು. ಯೂಶ್ವಲಿ ಆಲ್ ಮಾಸ್ಟರ್ಸ್ ಇರುತ್ತೆ ಅಥವಾ ಆಲ್ ಅಕೌಂಟಿಂಗ್ ಮಾಸ್ಟರ್ಸ್ ಇರುತ್ತೆ. ನೀವು ಇದನ್ನು ಸ್ಟಾಕ್ ಐಟಮ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಇದು ಸ್ಟಾಕ್ ಐಟಮ್ ಫೈಲ್ ಎಲ್ಲಿ ಬೇಕು ಅಂತ ಕೇಳುತ್ತೆ. ಫೋಲ್ಡರ್ ಪಾತ್ ತೊಗೋಬೇಕು. ಸೆಲೆಕ್ಟ್ ಫ್ರಮ್ ಡ್ರೈವ್, ಡೆಸ್ಕ್ಟಾಪಲ್ಲಿ ಎಕ್ಸೆಲ್ ಇಂಪೋರ್ಟ್ಸ್ ಅಂತ ಒಂದು ಫೈಲ್ ಐತೆ, ನನ್ನ ಫೋಲ್ಡರ್ ಐತೆ, ಅಲ್ಲಿ ಸೇವ್ ಮಾಡ್ತೀನಿ ಇದನ್ನು. ಎಕ್ಸ್ಪೋರ್ಟ್. ನಮ್ಮ ಫೈಲ್ ರೆಡಿ ಆಯಿತು. ಸ್ಟಾಕ್ ಐಟಮ್ ಸ್ಕ್ರೀನಲ್ಲಿ ಇದೀನಿ ನಾನು ಇವಾಗ. ಖಾಲಿ ಐತಿ ಇದು ಪೂರಾ, ಹೌದಾ? ಇಲ್ಲಿ ರೀಡ್ ಮೀ ಅಂತ ಐತೆ, ಇದ್ರದ್ದು ಯೂಸ್ ಏನಂತ ನೆಕ್ಸ್ಟ್ ಹೇಳ್ತೀನಿ. ಸ್ಟಾಕ್ ಐಟಮ್ಸಲ್ಲಿ ಎಲ್ಲನೂ ಇನ್ಫಾರ್ಮೇಷನ್ ಖಾಲಿ ಖಾಲಿ ಐತೆ. ಭಾಳ ಅಂದರೆ ತೀರಾ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಾರೆ. Stock item name, group name, units ಮಾತ್ರ ಕೊಟ್ಟಾರೆ. ಅದ್ರ ಜೊತೆಗೆ ಸ್ವಲ್ಪ ಓಪನಿಂಗ್ ಬ್ಯಾಲೆನ್ಸಿಗೆ ಸಂಬಂಧಪಟ್ಟಿದ್ದ ಆಪ್ಷನ್ಸ್ ಐತೆ. ಇರಲಿ, ಇದನ್ನೇ ಫಿಲಪ್ ಮಾಡೋಣ. ಇಲ್ಲಿ ನಾನು ಬುಕ್ಸ್ ಅಂತ ತೊಗೊತೀನಿ, ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ತೊಗೊತೀನಿ, ಇಲ್ಲಿ ನಂಬರ್ಸ್ ಅಂತ ತೊಗೊತೀನಿ. ಇಷ್ಟೇ ಇನ್ಫಾರ್ಮೇಷನ್ ಇರಲಿ. ಮೊದಲು ಇದನ್ನ ಇಂಪೋರ್ಟ್ ಮಾಡಿ ನೋಡ್ರಿ, ಏನು ಎರರ್ಸ್ ಬರುತ್ತೆ ಏನಿಲ್ಲ, ಅದನ್ನು ಹೆಂಗೆ ಸಾಲ್ವ್ ಮಾಡಿ ನೋಡ್ಕೊಂಡು ಮತ್ತೆ ಓಪನಿಂಗ್ ಬ್ಯಾಲೆನ್ಸಿಗೆ ಹೋಗೋಣ.
ಭಾಳ ಸಿಂಪಲ್. ಫಸ್ಟ್ ನೀವು ನೋಡ್ಕೊಳ್ಬೇಕಾದ್ರೆ ಸ್ಟಾಕ್ ಐಟಮ್ಸ್ ಏನೂ ಇಲ್ಲ ನಮ್ಮ ಹತ್ರ, ಗ್ರೂಪ್ಸು ಏನಿಲ್ಲ, ಯೂನಿಟ್ಸು ಏನಿಲ್ಲ. ಇದು ಮೂರೇ ಇನ್ಫಾರ್ಮೇಷನ್ ನಾನು ಫಿಲಪ್ ಮಾಡಿರೋದು. ಸೊ ಇಂಪೋರ್ಟಲ್ಲಿ ಮಾಸ್ಟರ್ಸ್ ತೊಗೊತೀನಿ, ನಮ್ಮದು ಫೈಲ್ ಪಾತ್ ತೊಗೊತೀನಿ, ಸೆಲೆಕ್ಟ್ ಫ್ರಮ್ ಡ್ರೈವ್, ಡೆಸ್ಕ್ಟಾಪಲ್ಲಿ ಐತೆ, ಎಕ್ಸೆಲ್ ಇಂಪೋರ್ಟ್ಸಲ್ಲಿ ಐತೆ. ಇದರಲ್ಲಿ ಸ್ಟಾಕ್ ಐಟಮ್ ಅಂತ ಫೈಲ್ ನೇಮು, ಇದರಲ್ಲಿ ಸ್ಟಾಕ್ ಐಟಮ್ಸ್ ತೊಗೊತೀನಿ. ಡೆಫಾಲ್ಟ್ ಟೆಂಪ್ಲೇಟ್ ತೊಗೋಬೇಕು ಇದಕ್ಕೆ. ಯಾಕೆ ಡೆಫಾಲ್ಟ್ ಟೆಂಪ್ಲೇಟು ಅಂದರೆ ಟ್ಯಾಲಿಯಿಂದನೇ ನಾವು ಇದನ್ನು ಡೌನ್ಲೋಡ್ ಮಾಡಿರೋ ಫೈಲ್ ಇದು. ಸೊ ಡೆಫಾಲ್ಟ್, ಯಾವುದೇ ಥರದ ಮ್ಯಾಪಿಂಗ್ ಅವಶ್ಯಕತೆ ಇಲ್ಲ, ಕೋಡಿಂಗ್ ಅವಶ್ಯಕತೆ ಇಲ್ಲ, TDL ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಈ ಮಾಸ್ಟರ್ಸಲ್ಲಿ ಯಾವ ಮಾಸ್ಟರ್ಸ್ನ ನೀವು ಇಂಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತದು. ಸೊ ನಾವು ಇಂಪೋರ್ಟ್ ಮಾಡ್ತಿರೋ ಮಾಸ್ಟರ್ ಹೆಸರು ಬಂದು ಸ್ಟಾಕ್ ಐಟಮ್. ಇದು ಸದ್ಯಕ್ಕೆ ಏನು ತೊಗೊಂಡ್ರು ನಡೆಯುತ್ತೆ. ನೆಕ್ಸ್ಟ್ ಇದರಲ್ಲಿ ಏನು ತೊಗೋಬೇಕಂತ ಹೇಳ್ತೇನೆ. ಪ್ರಿವ್ಯೂ ಮಾಡಬೇಕು, ಬ್ಯಾಕಪ್ ತೊಗೊಳ್ಳೇಬೇಕು, ಇದು ಮ್ಯಾಂಡೇಟ್ರಿ ಫೀಲ್ಡು. ಇಂಪೋರ್ಟ್ ಮಾಡಿರಿ, ಎಸ್ ಕೊಟ್ಕೊಡ್ರಿ, ಆಗಲ್ಲ ಅದು, ಯಾಕಾಗಲ್ಲ ಹೇಳ್ತೇನೆ. ಎಕ್ಸೆಪ್ಷನ್ಸ್ ಬಂತು. ಏನು ಎಕ್ಸೆಪ್ಷನ್ಸ್ ಬಂತು? ರೆಫರ್ಡ್ ಮಾಸ್ಟರ್ ಮಿಸ್ಸಿಂಗ್ ಅಂತೆ, ಸ್ಟಾಕ್ ಗ್ರೂಪ್ ಇಲ್ಲ, ತೊಂದರೆ ಇಲ್ಲ, ಕ್ರಿಯೇಟ್ ಮಾಡೋಣ ಇಲ್ಲಿಂದಾನೆ. ನೆಕ್ಸ್ಟ್ ಇನ್ನೊಂದು ಮಿಸ್ ಆಗುತ್ತೆ, ಏನು? ಯೂನಿಟ್ಸ್, ನಂಬರ್ಸ್, NOS. ಈಗ ಆಗೋಯ್ತು ನೋಡ್ರಿ, ಬೇಕಾದ್ರೆ ಚೆಕ್ ಮಾಡ್ರಿ, ಬಂತ ಬುಕ್ಸ್ ಅಂತ, ಫಸ್ಟ್ ಸ್ಟ್ಯಾಂಡರ್ಡು ನಂಬರ್ಸ್, ಇಷ್ಟೇ ಇನ್ಫಾರ್ಮೇಷನ್ ನಾನು ಹಾಕಿರೋದು. ಇಷ್ಟು ಇನ್ಫಾರ್ಮೇಷನ್ ಈಗ ಸದ್ಯಕ್ಕೆ ಬಂತು. ನೆಕ್ಸ್ಟ್ ಏನು ಮಾಡೋದು? ಇದೇ ಇನ್ಫಾರ್ಮೇಷನ್ನಲ್ಲಿ ಒಂದಿಷ್ಟನ್ನ ಆ್ಯಡ್ ಮಾಡೋಣ. ಏನು, 10 ಬುಕ್ಸ್ ಇದ್ದಾವೆ, 100 ರುಪೀಸ್ ಒಂದು ಬುಕ್ಸು, ನಂಬರ್ಸಲ್ಲಿ ಮಾರಾಟ ಮಾಡ್ತಿದ್ದೀನಿ. ಈಸಿ ಈಕ್ವಲ್ ಹಾಕೊಂತೀನಿ, ಅಂದರೆ ಕ್ಯಾಲ್ಕುಲೇಷನ್ ಈಸಿ ಆಗಬೇಕು. ನೀವು ಒಂದಕ್ಕೆ 1000 ರುಪೀಸ್ ಅಂತ ಈಸಿಯಾಗಿ ಬರೆದ್ಬಿಡ್ತೀರ, ಬಟ್ ನೆಕ್ಸ್ಟು ಜಾಸ್ತಿ ಇದ್ದಾಗ ಡ್ರ್ಯಾಗ್ ಮಾಡೋಕ್ಕೆ ಬರುತ್ತೆ. 1000 ರುಪೀಸ್ ಆಯಿತು. ಕಂಟ್ರೋಲ್ ಎ ಪ್ರೆಸ್ ಮಾಡ್ತೀನಿ, ಸಾರಿ ಕಂಟ್ರೋಲ್ ಎಸ್ಸು, ಅದು ಟ್ಯಾಲಿಲಿ ಕಂಟ್ರೋಲ್ ಎ ಒತ್ತಿ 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 ಕಂಟ್ರೋಲ್ ಎಸ್, ಎಸ್ಸೇ ಮರೆತೋಗ್ಬಿಟ್ಟದೆ. ನೆಕ್ಸ್ಟ್ ಹೊರಗಡೆ ಬರ್ತೀನಿ. ಇಂಪೋರ್ಟಲ್ಲಿ ಮಾಸ್ಟರ್ಸು ಏನಿಲ್ಲ, ನಾವು ಆಲ್ರೆಡಿ ಎಲ್ಲ ಸೆಟ್ ಮಾಡಿದ್ದೀವಿ. ಎಂಟರ್ಪ್ರೈಸ್ ಮಾಡಿ ಇಲ್ಲಿ ಮಾಡಿಫೈ ವಿತ್ ನ್ಯೂ ಡಾಟಾ ತಗೋಬೇಕು. ಇಂಪೋರ್ಟ್ ಆಯಿತು. ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಬಂದಿಲ್ಲ ಅಂತ. ನಾವು ಪ್ರೀವಿಯಸ್ ಆಗಿ ಇದನ್ನು ಹಾಕಿದ್ವಿ, ಈಗ ಓಪನಿಂಗ್ ಬ್ಯಾಲೆನ್ಸ್ ಹಾಕಿವಿ, ಕರೆಕ್ಟಾಗಿ ಬಂತು. ಈಗ ಇನ್ಫಾರ್ಮೇಷನ್ ಏನನ್ನು ಹಾಕಬೇಕು, ಇಂಪಾರ್ಟೆಂಟ್ ಏನು ಇಲ್ಲ ನೋಡ್ರಿ, HSN code, GST rates ಇದನ್ನು ಹಾಕ್ಬೇಕು ನಾವು. ಇದರಲ್ಲಿ HSN details ಬೇಕು, GST details ಬೇಕು, ಸೋರ್ಸ್ ಆಫ್ ಡೀಟೇಲ್ಸ್ ಬೇಕು. ಇಲ್ಲೂ source of details, taxability type, IGST, CGST, SGST ಬೇಕು. ಇದು ಎಲ್ಲೈತಂತ ಹೆಂಗೆ ಹುಡುಕ್ಬೇಕು ಅಂತ ಹೇಳ್ತೀನಿ ಇವಾಗ. ಮೀನ್ಸ್ ಆ ಇನ್ಫಾರ್ಮೇಷನ್ ಹೆಂಗೆ ಹಾಕಬೇಕು ಈ ಶೀಟಲ್ಲಿ. ಫಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ಇದನ್ನು ವ್ರ್ಯಾಪ್ ಟೆಕ್ಸ್ಟ್ ಮಾಡ್ಕೊಂಡು ಕೆಳಗಡೆ ತಗೊಂಡು ಇದಕ್ಕೆ ಇಷ್ಟಿಷ್ಟು ಜಾಗ ಬೇಕಾಗೋ ಅವಶ್ಯಕತೆ ಇಲ್ಲ, ಸಣ್ಣದು ಮಾಡೋಣ. ಒಂದೇ ಸಲ ಮಾಡ್ಬೋದು, ಎಲ್ಲನೂ ಒಂದೇ ಸಲ ಆಗ್ತವೆ. ಈಗ ಕಲರಲ್ಲಿ ಹಾಕಿರೋ ಇನ್ಫಾರ್ಮೇಷನ್ನು ಟ್ಯಾಲಿಯಿಂದ ತಗೊಂಡಿರೋದು. ಈಗ ನನಗೆ ಬೇಕಾಗಿರೋದು HSN details, source, GST details, source, taxability type. ಇದಿಷ್ಟು ಇನ್ಫಾರ್ಮೇಷನ್ನ ನನಗೆ ಎಲ್ಲಿ ಬೇಕು ಅದನ್ನು ನೀವು ಬರೆಯಂಗಿಲ್ಲ, ರೀಡ್ಮಿಯಿಂದ ತಗೋಬೇಕು. ರೀಡ್ಮಿದಲ್ಲಿ ಟ್ಯಾಲಿ ಅವ್ರು ಆಲ್ರೆಡಿ ಸೇವ್ ಮಾಡಿ ಇಟ್ಬಿಟ್ಟಾರೆ. ಅದೇ ಇನ್ಫಾರ್ಮೇಷನ್ನ ನೀವು ಪಿಕಪ್ ಮಾಡಬೇಕು, ಅಲ್ಲಿಂದನೇ ತಗೋಬೇಕು. ತಗೊಂಡು ನಿಮ್ಗೆ ಯಾವ ಪ್ಲೇಸಲ್ಲಿ ಬೇಕೋ ಆ ಪ್ಲೇಸಲ್ಲಿ ಹಾಕ್ಬೇಕು. ಎಲ್ಲೈತದು? ನನ್ನ ತಿಳಿದ ಪ್ರಕಾರ 70 ಇಲ್ಲೈತೆ, ಇಲ್ಲೈತೆ ನೋಡ್ರಿ, 75 ಅಲ್ಲೇ ಐತೆ. ಅಂದರೆ ಆ ರೋ ನಂಬರ್ 75 ಅಲ್ಲಿ HSN code details ಐತೆ. ಇದನ್ನು ಕಾಪಿ ಮಾಡ್ಕೊತೀನಿ, ಇಲ್ಲಿ ಬಂದು ಪೇಸ್ಟ್ ಮಾಡ್ತೀನಿ. ಯಾಕೆ ಕಾಪಿ ಪೇಸ್ಟ್ ಮಾಡಬೇಕು ಅಂದರೆ ಬರೆಯುವಾಗ ಏನಾದ್ರು ಮಿಸ್ಟೇಕ್ ಮಾಡ್ತೀವಿ ನಾವು, ಅದಕ್ಕೆ ಮಾಡ್ಬೇಕು ಅಷ್ಟೆ. HSN ತಗೊಳ್ರಿ, ಅಲ್ಲಿ ಏನಿರುತ್ತೆ ಅದನ್ನೇ ಬರೀಬೇಕು, ಅದಕ್ಕೋಸ್ಕರ ಹೇಳ್ತೀನಿ. Comma, slash, bar, forward slash, backward ಎಲ್ಲನೂ ಸರಿಯಾಗಿ ಇರ್ಬೇಕು, ಅದಕ್ಕೋಸ್ಕರ ಅಷ್ಟೆ. ಇವೆರಡಾಗೋಯ್ತು. ನೆಕ್ಸ್ಟ್ GST rate details ಬೇಕು, ಇದನ್ನು ತಗೊಂಡೆ. ನೆಕ್ಸ್ಟು ಟ್ಯಾಕ್ಸಬಿಲಿಟಿ ಟೈಪ್ ಬೇಕು, ಕಾಪಿ ಮಾಡ್ತೇನೆ, ಇಲ್ಲಿ ತಗೊಂಡೆ. ನೆಕ್ಸ್ಟ್ ಟ್ಯಾಕ್ಸಬಿಲಿಟಿ ಟೈಪ್ ಆದಮೇಲೆ IGST ಬೇಕು. ನೆಕ್ಸ್ಟು CGST ಬೇಕು. ನೆಕ್ಸ್ಟು SGST ಬೇಕು. ಇದಿಷ್ಟು ಇನ್ಫಾರ್ಮೇಷನ್ ಇಲ್ಲಿ ಬಂತು. ಈಗೇನು ಮಾಡೋಣ, HSN ಡೀಟೇಲ್ಸಲ್ಲಿ ಏನು ಹಾಕಬೇಕು ಹೌದಾ? ನೋಡಿರಿ ಇಲ್ಲಿ ಬರ್ರಿ, ಇಲ್ಲೇನೈತೆ ಸ್ಪೆಸಿಫೈಡ್ ಡೀಟೇಲ್ಸ್ ಏರ್ ತೊಗೋಬೇಕು usually company stock items create ಮಾಡುವಾಗ, ಹೌದಾ? ನಾನು ಇದನ್ನೇ ಕಾಪಿ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ತೇನೆ. GST ಡೀಟೇಲ್ಸಲ್ಲೂ ಪೇಸ್ಟ್ ಮಾಡ್ತೀನಿ. HSN code ಏನಪ್ಪ 1001, ಅದಲ್ಲ, ಸುಮ್ಮನೆ ಬರ್ದೆ ನಾನು ಹಂಗೆ. ಆಮೇಲೆ ನೆಕ್ಸ್ಟು ಟ್ಯಾಕ್ಸಬಿಲಿಟಿ ಟೈಪು ಏನು ತಗೋಬೇಕು, ಎಲ್ಲೈತೆ ಟ್ಯಾಕ್ಸಬಲ್, ಇದನ್ನೇ ತಗೋಬೇಕು, ಟ್ಯಾಕ್ಸಬಲ್ ತೊಗೊತೇನೆ. ನೆಕ್ಸ್ಟ್ IGST 5% ಅಂತ ಸುಮ್ಮನೆ ಹಾಕಿದ್ದೀನಿ. ಇಲ್ಲಿ 2.5 ಹಾಕೊಳ್ರಿ, ಇಲ್ಲಿ 2.5 ಹಾಕೊಳ್ರಿ. ಇದನ್ನು ಕಂಟ್ರೋಲ್ S press ಮಾಡಿರಿ, ಕಂಟ್ರೋಲ್ S ಟ್ಯಾಲಿಲಿ ಕಂಟ್ರೋಲ್ MS ಎಕ್ಸೆಲಲ್ಲಿ control S, ಅದನ್ನು ಪ್ರೆಸ್ ಮಾಡಿದರೆ ಸೇವ್ ಆಗುತ್ತೆ. ನೆಕ್ಸ್ಟ್ ಟ್ಯಾಲಿ ಓಪನ್ ಮಾಡೋಣ, ಎಸ್ಕೇಪ್ ಹಾಕ್ರಿ.
ಇಂಪೋರ್ಟಲ್ಲಿ ಬಂದು ಮಾಸ್ಟರ್ಸ್ ಎಂಟರ್ ಪ್ರೆಸ್ ಮಾಡ್ಕೊಂತ ಹೋಗಿ modify with new data import ಮಾಡಿರಿ. ಬ್ಯಾಕಪ್ ತೊಗೊಳತ್ತೆ, ಇಂಪೋರ್ಟ್ ಆಯಿತು. ಚೆಕ್ ಮಾಡಿರಿ, ನೋಡಿರಿ, ಈ ಇನ್ಫಾರ್ಮೇಷನ್ ಹಾಕಿದ್ವಿ, ಆ ಇನ್ಫಾರ್ಮೇಷನ್ ಬಂತು. ಈಗ ನೀವು ಕೇಳ್ಬೋದು, ಸರ್ ಇದು ಈಸಿ ಐತೆ, ಬೇಗ ಇಂಪೋರ್ಟ್ ಆಗ್ತದೆ ಅಂತೀರಿ, 10 ನಿಮಿಷ ಆಗೋಯ್ತು ಇಂಪೋರ್ಟ್ ಆಗೋಕ್ಕೆ, ಬರೀ ಒಂದು ಐಟಮು, ಹೌದಾ? ನೀವೇನು ಮಾಡಬೇಕು, ಏನನ್ನ ರೆಡಿ ಮಾಡಿ ಇಟ್ಕೋಬೇಕು ಮುಂಚೆನೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿರಿ, ನನ್ನ ಹತ್ರ ಒಂದು ಆಲ್ರೆಡಿ ಒಂದು ದೊಡ್ಡ ಫೈಲ್ ಐತೆ. ಆ ಫೈಲ್ ನಿಮಗೆ ನಾನು ತೋರಿಸ್ತೇನೆ ನೋಡ್ರಿ. ಕ್ಲೋಸ್ ಮಾಡ್ಕೊಂಡೆ. ಎಕ್ಸೆಲಲ್ಲಿ ಒಂದು ಫೈಲ್ ಇಟ್ಟಿದ್ದೆ ನಾನು ನಿಮಗೆ ತೋರ್ಸಕ್ಕಂತಾನೆ. ನನಗೊಬ್ಬರು ಕಸ್ಟಮರು ಈ ಥರ ಸ್ಟಾಕ್ ಐಟಮ್ಸು ಅಂಡರ್ ಗ್ರೂಪ್ ಹಾಕಿ ಲಿಸ್ಟ್ ಕಳಿಸಿದ್ರು, ಇದನ್ನು ಟ್ಯಾಲಿಗೆ ಇಂಪೋರ್ಟ್ ಮಾಡಿಕೊಡ್ರಿ ಅಂತ ಹೇಳಿದರು. ಸೊ ಈಗ ಟ್ಯಾಲಿಗೆ ಇಂಪೋರ್ಟ್ ಮಾಡಬೇಕಂದ್ರೆ ನಾನು ಇವಾಗ ಏನು ನಿಮಗೆ ತೋರಿಸ್ನಲ್ಲ, ಸೇಮ್ ಸ್ಯಾಂಪಲ್ ಡಾಟಾ ಫೈಲ್ ತೊಗೊಂಡೆ, ಯಾವ ಇನ್ಫಾರ್ಮೇಷನ್ ಬೇಕು ಅದನ್ನು ಮಾತ್ರ ಇಟ್ಕೊಂಡೆ. ಇಲ್ಲಿ ಕಲರಲ್ಲಿ ಇರುತ್ತಲ್ಲ, ಇದು ಟ್ಯಾಲಿಯಿಂದ ತೊಗೊಂಡಿದ್ದೀನಿ ನಾನು, ಹೌದು. ಅದನ್ನು ಮಾತ್ರ ಇಟ್ಕೊಂಡು ಓಪನಿಂಗ್ ಬ್ಯಾಲೆನ್ಸ್ ಬ್ಯಾಡ್ ಆಗಿತ್ತು ಅವ್ರಿಗೆ, ಅದನ್ನು ತೆಗೆದ್ಬಿಟ್ಟೆ. ಅದನ್ನು ತೆಗೆದು ನಮಗೇನು ಇನ್ಫಾರ್ಮೇಷನ್ ಬೇಕು next, HSN details, HSN, GST details, GST rates, ಇದಿಷ್ಟು ಬೇಕಿತ್ತು. ಇದನ್ನಿಷ್ಟು ನಾನು ಫಿಲಪ್ ಮಾಡಿಕೊಂಡೆ, ಮಾಡಿ ಕಂಟ್ರೋಲ್ ಎಸ್ ಪ್ರೆಸ್ ಮಾಡಿದೆ, ಹೌದಾ? ಇದು ಎಷ್ಟಿದಾವಪ್ಪ ಇವು ಐಟಮ್ಸು? 400+ ಐಟಮ್ಸ್ ಇದ್ದಾವೆ, 431, 432 ಐಟಮ್ಸ್ ಇದ್ದಾವೆ. ಇದು ಎಷ್ಟು ಬೇಗ ಇಂಪೋರ್ಟ್ ಆಗುತ್ತೆ ನೋಡೋಣ ಬರ್ರಿ. ಇಂಪೋರ್ಟಿಗೆ ಹೋಗ್ತೀನಿ, ಮಾಸ್ಟರ್ಸಿಗೆ ಹೋಗ್ತೀನಿ, ಎಂಟರ್ ಪ್ರೆಸ್ ಮಾಡಿಬಿಟ್ಟು ಸ್ಟಾಕ್ ಐಟಮ್ 1 ತೊಗೊತೀನಿ, ಯಾಕಂದರೆ ಆ ಫೈಲ್ ನೇಮ್ ಅದು ಸ್ಟಾಕ್ ಐಟಮ್ಸ್. ಎಂಟರ್ ಪ್ರೆಸ್ ಮಾಡ್ತಾ ಬಂದು ಎಂಟರ್ ಪ್ರೆಸ್ ಮಾಡಿದರೆ ಇಲ್ಲಿ 431 ಐಟಮ್ಸ್ ಇದ್ದಾವೆ. ಇಂಪೋರ್ಟ್ ಅಂತ ಪ್ರೆಸ್ ಮಾಡಿರಿ, ಇಂಪೋರ್ಟ್ ಆಗಲ್ಲ. ಯಾಕೆ ಇಂಪೋರ್ಟ್ ಆಗಲ್ಲ? ಏನಾಗುತ್ತೆ ನೋಡ್ರಿ, ಎಕ್ಸೆಪ್ಷನ್ಸ್ ಬರುತ್ತೆ. ಯಾಕೆ ಬಂತ ಹೇಳ್ರಿ ನೋಡೋಣ. ಅಂಡರ್ ಫೀಲ್ಡ್ಸ್ ನಾವು ಕ್ರಿಯೇಟ್ ಮಾಡಿಲ್ಲ, ಅಂಡರ್ ಗ್ರೂಪ್ ಕ್ರಿಯೇಟ್ ಮಾಡಿಲ್ಲ. ಎಂಟರ್ ಪ್ರೆಸ್ ಮಾಡಿರಿ, ಎಂಟರ್ ಪ್ರೆಸ್ ಮಾಡಿರಿ, ಎಸ್ ಕೊಟ್ಕೊಳ್ರಿ, ಸೇವ್ ಮಾಡಿರಿ. ಅದಕ್ಕೆ ಸಂಬಂಧಪಟ್ಟಿರೋ ಐಟಮ್ಸ್ ಎಲ್ಲ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಎಸ್ ಪ್ರೆಸ್ ಮಾಡಿ ಸೇವ್ ಮಾಡಿರಿ, ಅದಕ್ಕೆ ಸಂಬಂಧಪಟ್ಟಿರೋದೆಲ್ಲ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಎಸ್ ಪ್ರೆಸ್ ಮಾಡಿರಿ. ಇದೇ ಥರ ಇಲ್ಲಿರೋದನ್ನೆಲ್ಲನೂ ಸೇವ್ ಮಾಡಬೇಕು. ನೀವೆಷ್ಟು ಫಾಸ್ಟಾಗಿ ಸೇವ್ ಮಾಡ್ತೀರಾ ಅಷ್ಟು ಫಾಸ್ಟಾಗಿ ಮುಗಿಯುತ್ತೆ. ಅದ್ರ ಜೊತೆ ನಿಮ್ಮ ಕಂಪ್ಯೂಟರ್ ಸ್ಪೀಡ್ ಕೂಡ ಇಂಪಾರ್ಟೆಂಟ್.
ಆಗೋಯ್ತು, ಎಲ್ಲ ಐಟಮ್ಸು ಕ್ರಿಯೇಟ್ ಆಯ್ತು. ನೋಡೋಣ, ಅಲ್ಟ್ರಲ್ಲಿ ಸ್ಟಾಕ್ ಐಟಮ್ಸಿಗೆ ಬರ್ರಿ ನೋಡ್ರಿ, ಆಯ್ತಾ? 18%, 18, HSN code ಎಲ್ಲನೂ ಪಿಕಪ್ ಆಯಿತು. ಎಲ್ಲಿಂದ? ಎಕ್ಸೆಲ್ಲಿಂದ. ಇಲ್ಲಿ ನೋಡಬಾರ್ದು ಆ್ಯಕ್ಚುಲಿ ಸ್ಟಾಕ್ ಐಟಮ್ಸ್ ಎಷ್ಟಂತ. ಎಲ್ಲಿಂದ ನೋಡಬೇಕು? ಸ್ಟಾಕ್ ಸಮರಿದಲ್ಲಿ ನೋಡ್ಬೇಕು ನಾವು. ಇಲ್ಲಿ ಸ್ಟಾಕ್ ಐಟಮ್ ವೈಸ್ ಮಾಡಿರಿ ನೋಡ್ರಿ, ಎಲ್ಲ ಐಟಮ್ಸ್ ಬಂತು. ನೀವು ನೋಡುವಾಗ ಬರಲ್ಲ ಅದು. ಯಾಕೆ ಬರಲ್ಲ ಗೊತ್ತಾ? ಕಾನ್ಫಿಗರಲ್ಲಿ ಬಂದು ನೀವು ಇದನ್ನು ಆನ್ ಮಾಡ್ಕೋಬೇಕು. ಮೀನ್ಸ್ ಇದನ್ನು ಎಸ್ ಮಾಡ್ಕೊಳ್ರಿ, Show stock items with zero quantity or balance, ಇದನ್ನ ಎಸ್ ಇಟ್ಕೋಬೇಕು ನೀವು. ಇದ್ರ ಜೊತೆಗೆ ಓಪನಿಂಗ್ ಬ್ಯಾಲೆನ್ಸ್, ಇನ್ವರ್ಡ್ಸ್, ಔಟ್ವರ್ಡ್ಸ್ ಎಲ್ಲನೂ ಎಸ್ ಇಟ್ಕೊಂಡ್ರೆ ಏನಾರ ಇದ್ರೆ ಇಲ್ಲಿ ಬರುತ್ತದು, ಇಲ್ಲಾಂದರೆ ಬರೋದಿಲ್ಲ. ನೀವು ಅದನ್ನು ಝೀರೋ ವ್ಯಾಲ್ಯೂಡ್ ಇರುತ್ತಲ್ಲ, zero quantity or zero balance ಐತಲ್ಲ, ಅದನ್ನ ಎಸ್ ಇಟ್ಕೊಳ್ಳೇಬೇಕು. ಇಟ್ಕೊಂಡ್ರೆ ಮಾತ್ರ ನಿಮಗೆ ತೋರಿಸುತ್ತೆ. ಎಲ್ಲ ಸ್ಟಾಕ್ ಐಟಮ್ಸು ಬಂತು. ಈಗ ನೀವು ಪರ್ಚೇಸ್ ಸೇಲ್ ಮಾಡೋಕ್ಕೆ ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು. ನಾನು ನಿಮಗೋಸ್ಕರ ಸೇಲ್ಸ್ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣವೇ ಸೇಲ್ಸಿಗೆ ಸಂಬಂಧಪಟ್ಟಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Excel to Tally ಸೇಲ್ಸ್ನ ಯಾವ ಥರ ಇಂಪೋರ್ಟ್ ಮಾಡಬೇಕು, ಅದು ಸ್ಯಾಂಪಲ್ ಫೈಲ್ ಥ್ರೂನೇ ಮಾಡೋದು ಹೆಂಗೆ. ಸ್ಯಾಂಪಲ್ ಫೈಲ್ ಥ್ರೂ ಅಪ್ಲೋಡ್ ಮಾಡಿದ ಮೇಲೆ ನಿಮ್ಮದೇ ಒಂದು ಎಕ್ಸೆಲಿನ ಫಾರ್ಮೆಟ್ ಇರುತ್ತೆ. ಆ ಫಾರ್ಮೆಟ್ ಇತ್ತಂದರೆ ಹೆಂಗೆ ಮಾಡಬೇಕು ಇಂಪೋರ್ಟ್ನ ಅದನ್ನು ತೋರಿಸ್ಕೊಡ್ತೀನಿ ಅಪ್ಕಮಿಂಗ್ ಡೇಸಲ್ಲಿ. ಸೊ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ. ಜೊತೆಗೆ ಏನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟಲ್ಲಿ ಹಾಕ್ರಿ, ನಾನು ಅದನ್ನು ರಿಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಗೊತ್ತಿದ್ದರೆ, ಗೊತ್ತಿಲ್ಲ ಅಂದರೆ ಕಲಿತೀನಿ, ಕಲಿದು ರಿಸಾಲ್ವ್ ಮಾಡ್ತೀನಿ. So thank you so much.